ಉಳಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಹೇಳಿದರಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ, ಭಿನ್ನತೆಯ ತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಹೇಳಿದರಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ, ಭಿನ್ನತೆಯ ತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ, ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ. ಹಾಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಾಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಮಂದಿರ ಚರ್ಚ್ ಮಸೀದಿಗಳು ನಮ್ಮ ದೇಶದ ಪುಣ್ಯ ಪರಂಪರೆಯು, ಕೆಡುವಲ್ಲ ನಿಲ್ಲದೆ ಕಾಯುತ್ತ ಕೊರೋಣ ಕಟ್ಟುವ ಪ್ರೀತಿಯ ತೋರಣವು. ಮಂದಿರ ಚರ್ಚ್ ಮಸೀದಿಗಳು ನಮ್ಮ ದೇಶದ ಪುಣ್ಯ ಪರಂಪರೆಯು, ಕೆಡುವಲ್ಲ ನಿಲ್ಲದೆ ಕಾಯುತ್ತ ಕೊರೋಣ ಕಟ್ಟುವ ಪ್ರೀತಿಯ ತೋರಣವು. ಕುರ್ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿಯು, ಕುರ್ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿಯು. ಗೆಲುವಾಗಲಿ ನಲಿವಾಗಲಿ ವಿದ್ವೇಷ ತೊಲಗಲಿ, ವೈವಿಧ್ಯತೆ ಭಾರತವು ಕಂಗೊಳಿಸುತ್ತ ಇರಲಿ. ಗೆಲುವಾಗಲಿ ನಲಿವಾಗಲಿ ವಿದ್ವೇಷ ತೊಲಗಲಿ, ವೈವಿಧ್ಯತೆ ಭಾರತವು ಕಂಗೊಳಿಸುತ್ತ ಇರಲಿ. ಹಾಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದತೆ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಗಾಂಧಿ ನೆಹರು ಆಜಾದ ಅನೇಕರು ಹೋರಾಡಿ ಗೆದ್ದ ಮಣ್ಣು ಇದು, ಸರ್ವಮತ ಬಾಂಧವರು ಕೂಡಿ ಕಟ್ಟಿದ ಸುಂದರ ಕೋಟೆ ಇದು. ಗಾಂಧಿ ನೆಹರು ಆಜಾದ ಅನೇಕರು ಹೋರಾಡಿ ಗೆದ್ದ ಮಣ್ಣು ಇದು, ಸರ್ವಮತ ಬಾಂಧವರು ಕೂಡಿ ಕಟ್ಟಿದ ಸುಂದರ ಕೋಟೆ ಇದು. ದ್ವೇಷವು ದೇಶದ ನಾಶಕ್ಕೆ ಹೆಸರು ಮುಳಗಲಿ ಏಕತೆ ಮಂತ್ರವು, ದ್ವೇಷವು ದೇಶದ ನಾಶಕ್ಕೆ ಹೆಸರು ಮುಳಗಲಿ ಮಂತ್ರ ಮಂತ್ರವು. ಧರ್ಮ ಅಂದರೆ ಒಮ್ಮೆ ಕೇಳಿರಿ ತುಸು ಹೃದಯ ತೆರೆಯಿರಿ, ಭಾತೃತ್ವದ ಭುವಿಯಲ್ಲಿ ಮತ ಭ್ರಾಂತಿ ತ್ಯಜಿಸಿರಿ. ಧರ್ಮ ಅಂದರೆ ಒಮ್ಮೆ ಕೇಳಿರಿ ತುಸು ಹೃದಯ ತೆರೆಯಿರಿ, ಭಾತೃತ್ವದ ಭುವಿಯಲ್ಲಿ ಮತ ಭ್ರಾಂತಿ ತ್ಯಜಿಸಿರಿ. ಹಾಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದತಿ ಭಾರತವು ಚಿರಕಾಲ ಬೆಳಗಲಿ. ಹಾಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದತಿ ಭಾರತವು ಚಿರಕಾಲ ಬೆಳಗಲಿ, ಚಿರಕಾಲ ಬೆಳಗಲಿ. ಅಸ್ಸಲಾಮು.